ಸರ್, ನೀವ್ ಯಾಕೆ ಕ್ಲೀನ್ ಮಾಡ್ತಾ ಇದ್ದೀರಾ?
ಅವರು ಯಾರಲ್ಲಿ ಬಂದಿದ್ದಾರಲ್ಲ ಮೇಡಮ್, ಇದು ಬೆಲ್ಲಗೆ ಅಲ್ಲ, ಯಾರು ಪರ್ಕಿರ್ಕ ಯಾರು ಯಾರು ಬರೋದಿಲ್ಲ ಹಂಗೆ ತಾನು ನಾನು ತಮ್ಮ ಪಡ್ಕೊಂಡು ಹೋಗ್ಕೊಂಡು ಹಂಗೆ.
ಹಾಂ, ಅಲ್ಲ, ಇದೆಲ್ಲ ಬಿ ಬಿ ಎಂ ಪಿ ಅಲ್ವಾ ಮಾಡ್ಬೇಕಾಗಿರೋದು? ಕಾರ್ಪೊರೇಟ್
ಅಲ್ಲ, ಬಿ ಬಿ ಎಂ ಪಿ ಅವರು ಯಾರೋ ಬರ್ದಿರಲ್ಲ, ಏನು ಮಾಡಬೇಕು?
ಯಾರು ಬರಲ್ಲ, ಅದಕ್ಕೆ ನೀವೇ ಕ್ಲೀನ್ ಮಾಡ್ಕೋತಾ ಇದ್ದೀರಾ?
ಅರೆ ಮತ್ತೆ ಏನು ಮಾಡಬೇಕು ನಾನು?
ಓಕೆ,
ಅಂಗಡಿ ಮುಂಚೆ ಇದ್ರೆ ನಾನು ಏನು ಮಾಡಬೇಕು? ಗಲೀಜಾಗಿರ್ಬೇಕು ನಾನು ಅಂದು ದಿನ ನಾನು ಮಾಡ್ತಾ ಇರೋದು.
ನೀವೇ ದಿನ ಮಾಡ್ಕೋತೀರಾ? ಓಕೆ, ಈಗ ಸ್ವಚ್ಛತಾ ಅಭಿಯಾನ ಮಾಡ್ತಾ ಇದ್ದಾರಲ್ಲ ಈಗ ಡೈಲಿ, ಮಾ ಇಲ್ಲಿ ಮಾಡ್ತಾ ಇಲ್ವಾ ಈಗ ನಿಮ್ಮ ಮನೆ ಹತ್ರ?
ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಬಿ ಬಿ ಎಂ ಪಿ ಕಡೆಯಿಂದ, ಇಲ್ಲೇನು ಮಾಡ್ತಾ ಇಲ್ವಾ?
ಇಲ್ಲ ಅಲ್ಲ, ಬರೋದಿಲ್ಲ. ಯಾವಾಗ ಒಂದು ಸಾರಿ ಬಂದ್ರನ ತಿರ್ಗಾ ನಾಲ್ಕು ದಿನ ಬರೋದಿಲ್ಲ.
ಹ್ಞೂ
ಒಂದು ಸಾರಿ ಬಂದರೆ ನಾಲ್ಕು ದಿನ ಬರೋದಿಲ್ಲ. ಅದು ಬ
ಯಾರು ಮಿನಿಸ್ಟ್ರ್ ಗಿನಿಸ್ಟ್ರ್ ಬಂದರೆ ಮಾತ್ರ ಬರ್ತಾರೆ ಈ ಕಡೆ.
ಬಂದ್ರನ ಹಂಗೇನ ಕುಪ್ಪ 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 ಹಂಗೆ ಇಟ್ಕೊಂಡು ಹೋಗ್ಬಿಡ್ತದೆ. ಹೇಳ್ರನ ಅವ್ರು ಗಾಡಿ ಬರ್ತದೆ, ಹಿಂಗೆ ಮಾಡ್ತದೆ, ಇದು ಮಾಡಬೇಕು ಅಂತ ಹೇಳ್ತದೆ ಅವರು.
ಹ್ಞೂ
ಕ್ಲೀನ್ ಆಗ್ರನ ಅಷ್ಟೇ ಗಲೀಜಾಗ್ತದಲ್ಲ, ನೀವು ಯೋಚನೆ ಮಾಡಿ. ಮಳೆ ಬಂದ್ರನ ಎಲ್ಲ ಫುಲ್ಲ ಗಲೀಜಾಗ್ಬಿಡ್ತದೆ.
ಈಗ ಇಲ್ಲೆಲ್ಲ ಗಲೀಜಿದೆಯಲ್ಲ, ಇದೆಲ್ಲ ಕೇಳಲ್ವಾ ನೀವು? ನಮಗೆ ಸ್ಮೆಲ್ ಆಗುತ್ತೆ, ಗಲೀಜಾಗುತ್ತೆ.
ಏನು ಮಾಡ ಒಂದು ಜನ ಇದ್ರನ ಒಂದು ಜನಕ್ಕೆ ಹೇಳೋಣ, ಎಷ್ಟು ಜನ ಬರ್ತದಲ್ಲ ಅಷ್ಟು ಜನ ಆಗ್ತದೆ.
ಹ್ಞೂ
ಒಂದು ಜನ ಒಂದು ಜನ ಹೇಳ್ರನ, ಏ ನಾನು ನಿಮ್ದನ ಜಾಗ ನಾನು ಆಗ್ತದೆ ಅಂತ ಹೇಳ್ತದೆ
ಹಾಂ ಕಮ್
ಈ ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಯಾರನ್ನು ಕೇಳಲ್ವಾ ಅದನ್ನ?
ಅದು. ಯಾರು ಬಂದು ಕೆಲವರಲ್ಲ. ಒಂದು ಸಾರಿ ಬಂದ್ರನ ಒಂದು ಸಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಟ್ರೆ ತಿರ್ಗಾ ಹಾಕ್ತಾನ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಫೈನ್ ಆಗ್ತದೆ ಅಂತ.
ಹ್ಞೂ.
ಈಗ ಮಾರ್ಸೋರಿಗೆಲ್ಲ ಫೈನ್ ಹಾಕ್ತಾರೆ.
ನಾಲ್ಕು ದಿವಸ ಇದ್ರೆ ತಿರ್ಗಾ ಮಾಮೂಲಿ ಆಗ್ಬಿಟ್ರೆ ಅದು.